ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ಬೋದು, ಇದು ಮ್ಯಾಕ್ರೋನು ಪಾಸ್ತಾ ಅಂತ ಹೇಗೆ ಅಂತಾರೆ. ಒಂದು ಕಾಲು ಕೆ ಜಿ ಆಗೋಷ್ಟು ಮ್ಯಾಕ್ರೋನು ಪಾಸ್ತಾ ನಾವು ತೊಗೊಂಡಿದ್ದೇವೆ ರೀ. ಇವತ್ತೊಂದು ಉತ್ತಮವಾದಂಥ ಒಂದು ಟೇಸ್ಟ್ ಆದಂತಹ ಮ್ಯಾಕ್ರೋನು ಪಾಸ್ತಾ ಮಾಡಿ ತೊ ಕೊಡ್ತಾಯಿದ್ದೀವಿ ರೀ ಇವತ್ತು. ನೀವು ನೋಡ್ಬೋದು, ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ ರೀ. ಇದು ನೀರು ಬಿಸಿ ಆದಮೇಲೆ ನೋಡಿರಿ, ಇದಕ್ಕೆ ನಾವು ಪಾಸ್ತಾವನ್ನು ಹಾಕ್ಕೊಂಡು ಬೇಯಿಸ್ಬೇಕಾಗತ್ತೆ. ಈಗ ನೋಡ್ಬೋದು ರೀ, ನಮ್ಮದು ನೀರು ಬಿಸಿಯಾಗಿದೆ. ನಾವೇ ಇದಕ್ಕನ್ನು ಮ್ಯಾಕ್ರೋನನ್ನು ಹಾಕೊಂಡ್ರಿ. ಈಗ ನಾವು ಮ್ಯಾಕ್ರೋನ್ ಹಾಕೊಂಡಿದ್ದೇವೆ ನೋಡ್ರಿ. ಇದಕ್ಕೇನೆ ನಾವು ಇವಾಗ ಸ್ವಲ್ಪನೇ ಆಯಿಲನ್ನು ಹಾಕೋಣ. ಈಗ ನಮ್ಮದು ಮ್ಯಾಕ್ರೋನು ಚೆನ್ನಾಗಿ ಬೇಯಬೇಕಾದ್ರೆ ನೋಡ್ರಿ, ಒಂದು ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಆಯಿಲನ್ನು ನಾವು ಇದಕ್ಕೆ ಹಾಕ್ಕೊತಾ ಇದ್ದೀವಿ, ಎಣ್ಣೆಯನ್ನು. ಇದನ್ನು ಹಾಕೊಂಡು ನೋಡ್ರಿ, ನಾವು ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಇದು ಚೆನ್ನಾಗಿ ಬೇಯಬೇಕು. ಮೀಡಿಯಮ್ಮು ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕಾಗತ್ತೆ ರೀ. ಈಗ ನೋಡ್ಬೋದು ರೀ, ನಮ್ಮದು ಮ್ಯಾಕ್ರೋನು ಚೆನ್ನಾಗಿ ಬೇಯ್ತಾ ಇದೆ. ಈಗ ಒಂದು ನಾಲ್ಕು ನಿಮಿಷ ಆಗಿದೆ. ನೀವು ನೋಡ್ಬೋದು, ನಾನು ಇಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ರೀ. ಈ ಪಾತ್ರೆಗೆ ನೋಡ್ರಿ, ಇವಾಗ ನಾವು ಒಂದು ಎರಡು ಎರಡು ಸ್ಪೂನಷ್ಟು ಆಯಿಲನ್ನು ಹಾಕೊಳ್ಳೋಣ. ಈಗ ನೋಡ್ಬೋದು ರೀ, ನಾವು ಆಯಿಲನ್ನು ಹಾಕ್ಕೊಂಡಿದ್ದೇವೆ. ಇದು ಸ್ವಲ್ಪ ಆಯಿಲು ಬಿಸಿ ಆದಮೇಲೆ ನೋಡ್ರಿ, ನಾವು ಒಂದು ಏಳರಿಂದ ಎಂಟು ಈ ಥರ ಬೆಳ್ಳುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೇವೆ ರೀ. ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಈಗ ನಮ್ಮದು ಬೆಳ್ಳುಳ್ಳಿ ನೋಡ್ರಿ, ಒಂದು ಸ್ವಲ್ಪ ಘಮ ಬರೋ ತನಕನೂ ನಾವು ಹಾಕಬೇಕಾಗತ್ತೆ ರೀ. ಈಗ ನಮ್ಮದು ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾಗಿದೆ ರೀ. ನಾನಿಲ್ಲಿ ಒಂದು ಎರಡು ಸಣ್ಣದು ಮೀಡಿಯಮ್ ಸೈಜ್ನಷ್ಟು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ ರೀ. ಇದು ಈರುಳ್ಳಿ ಇವಾಗ ನಾವು ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ನಾವು ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ನೋಡಿರಿ, ಇವಾಗ ನಾನು ಒಂದೆರಡು ಹಸಿಮೆಣಸಿನ್ಕಾಯಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಸಹ ಹಾಕ್ಕೊಳ್ಳೋಣ. ಈಗ ನಾವು ಮೆಣಸಿನ್ಕಾಯಿ ಹಾಕ್ಕೊಂಡೆ ನೋಡಿರಿ, ಸ್ವಲ್ಪನೇ ಬಾಡಿಸ್ಕೊಳ್ಳೋಣ. ಇದಕ್ಕೆ ಸು ಸ್ವಲ್ಪ ಆಯಿಲು ಕಡಿಮೆನೇ ಇರಬೇಕು ರೀ, ಜಾಸ್ತಿ ಇದ್ರೂ ಅಷ್ಟು ಟೇಸ್ಟ್ ಆಗಲ್ಲ. ಬೇಕಿದ್ದರೆ ನೀವು ಬಟರ್ ಹಾಕ್ಕೋಬೋದು, ಮತ್ತು ತುಪ್ಪ ಯೂಸ್ ಮಾಡಿದ್ರೆ ತುಪ್ಪ ಯೂಸ್ ಮಾಡ್ಬೋದು. ನಾನು ಇವಾಗ ಒಂದು ಅರ್ಧನೇ ಕ್ಯಾಪ್ಸಿಕಮನ್ನು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ ರೀ. ಈಗ ಇದನ್ನು ನಾವು ಬಾಡಿಸ್ಕೊಳ್ಳೋಣ ರೀ. ಇದು ಸ್ವಲ್ಪನೇ ನಾವು ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನೋಡಿರಿ, ಇವಾಗ ನಾವು ಸಣ್ಣಕ್ಕೆ ಹೆಚ್ಚಿದ ಒಂದು ಮೀಡಿಯಮ್ ಸೈಜಿನ ಟೊಮೆಟೊ. ಈಗ ನಮ್ಮದು ನೋಡ್ಬೋದು ರೀ, ನಮ್ಮದು ಇದು ತರಕಾರಿ ಎಲ್ಲ ಹಾಕಿದ್ಮೇಲೆ ನಾವು ಇದನ್ನು ಬಾಡಿಸ್ಕೊಂಡಿದ್ದೇವೆ ಒಂದು ಸ್ವಲ್ಪನೇ ರೀ. ಇವಾಗ ಇದಕ್ಕೆ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕೋಣ. ಈಗ ನೋಡ್ಬೋದು ರೀ, ರುಚಿಗೆ ತಕ್ಕಷ್ಟು ನೋಡಿಬಿಟ್ಟು ಉಪ್ಪನ್ನು ಸಹ ಹಾಕ್ಕೊಂಡಿದ್ದೇವೆ. ಇದು ಒಂದು ಸ್ವಲ್ಪನೇ ನಮಗೆ ಫ್ರೈ ಆಗಬೇಕಾಗತ್ತೆ ರೀ. ಇದನ್ನು ಒಂದು ಸ್ವಲ್ಪ ಮುಚ್ಚಿಬಿಟ್ಟು ನಾನು ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಈಗ ನಮ್ಮದು ಪಾಸ್ತಾ ರೆಡಿ ಆಗಿದೆ. ನಾನು ಇದನ್ನು ಸ್ಟೌವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಈಗ ನೋಡ್ಬೋದು ರೀ, ನಾನು ಇಲ್ಲಿ ಪಾಸ್ತಾವನ್ನು ನೀರನ್ನು ಇದರೊಳಗೆ ನಾನು ಹಾಕೋತಾ ಇದ್ದೀನಿ ರೀ. ಈಗ ನೋಡ್ಬೋದು ರೀ, ನಮ್ಮದು ಪಾಸ್ತಾ ಚೆನ್ನಾಗಿ ಬೆಂದಿದೆ. ನಾವು ಎಲ್ಲನೂ ಪಾಸ್ತಾನು ಇದರೊಳಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಮ್ಮದು ಬೆಂದಿದೆ. ಈಗ ನಾನು ಪಾಸ್ತಾವನ್ನು ಈ ಥರ ತೆಗೆದಿಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಮೇಲ್ಗಡೆ ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಡಿ ಬಿಡಿ ಆಗುತ್ತೆ ಅಂಥೇಳಿ ಇದನ್ನು ಈ ಥರ ತಣ್ಣೀರು ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಇವಾಗ ನಮ್ಮದು ಇದು ಆಗಿದೆ. ಇವಾಗ ನಾವು ಇದು ಎರಡು ನಿಮಿಷ ಆಗಿದೆ ರೀ ನಮ್ಮದು. ತೆಗೆಯೋಣ ನೋಡೋಣ ನಮ್ಮದು ಯಾವ ಥರ ಆಗಿದೆ ನೋಡೋಣ. ಇದನ್ನು ಒಂದು ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ, ನೋಡ್ಬೋದು. ಈಗ ಇದಕ್ಕೆ ನೋಡ್ರಿ ನಮ್ಮದು ಬೆಂದಿದೆ. ಇದಕ್ಕೆ ನಾವಿವಾಗ ಈಗ ನಾವು ಇದು ರೆಡ್ ಚಿಲ್ಲಿ ಸಾಸು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀವಿ ರೀ ಇದಕ್ಕೆ. ಇವಾಗ ಇದಕ್ಕೆ ನೋಡ್ರಿ ಮೆವ್ನಿಸ್ಸನ್ನು ಸಹ ಹಾಕೋತಾ ಇದ್ದೇವೆ. ಈ ಥರ ಮೆವ್ನಿಸ್ಸು ನಾವು ಇದಕ್ಕೆ ಒಂದು ಎರಡು ಎರಡೂವರೆ ಟೇಬಲ್ ಸ್ಪೂನಷ್ಟು ಮೆವ್ನಿಸ್ಸು, ಇದು ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾವಿಲ್ಲಿ ಮೆವ್ನಿಸ್ಸನ್ನು ಯೂಸ್ ಮಾಡೀವಿ. ಈಗ ನಾವು ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡೋಣ್ರಿ. ಅಂದರೆ ಒಂಥರ ಕ್ರೀಮ್ನಂಥ ಸ್ಟ್ರೆಚ್ಚರ್ ಬರ್ತದೆ ಇದಕ್ಕೆ. ಹಾಗಾಗಿ ಇವಾಗ ನೋಡ್ಬೋದು ರೀ ನಮ್ಮದಿದು ರೆಡಿ ಆಗಿದೆ. ಇದಕ್ಕೆ ನೋಡ್ರಿ ನಾವು ಬೇಯಿಸಿದಂತಹ ಪಾಸ್ತಾವನ್ನು ಹಾಕ್ತಾಯಿದ್ದೀವಿ. ನೀವು ನೋಡ್ಬೋದು ನಮ್ಮದು ಪಾಸ್ತಾವನ್ನು ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ತುಂಬ ವೈಟಾಗಿ ಮತ್ತು ಚೆನ್ನಾಗಿ ಒಳ್ಳೆ ಬಿಡಿ ಬಿಡಿಯಾಗಿ ಬಂದಿದೆ ನೋಡ್ಬೋದು ರೀ. ನಾವು ಇದಕ್ಕೆ ನೋಡ್ರಿ ಇವಾಗ ಇದಕ್ಕೆ ನಾವು ಇವಾಗ ಒಂದು ಸ್ಪೂನ್ನಷ್ಟು ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀವಿ. ಮತ್ತು ಸ್ವಲ್ಪನೇ ಇದಕ್ಕೆ ಇದು ಹಾಕ್ತಾಯಿದ್ದೀವಿ ನೋಡ್ಬೋದು ಚಿಲ್ಲಿ ಫ್ಲಿಕ್ಸು ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಫಿಕ್ಸ್ ಫ್ಲಿಕ್ಸನ್ನು ಹಾಕ್ತಾಯಿದ್ದೀವಿ ರೀ. ಈಗ ನೋಡಿರಿ ನಾವು ಇನ್ನೊಂದು ಸ್ವಲ್ಪ ರೆಡ್ ಚಿಲ್ಲಿ ಸಾಸನ್ನ ಸಹ ಹಾಕೋತಾ ಇದ್ದೇವೆ. ಇದು ಸ್ವಲ್ಪ ಸ್ಪೈಸಿ ಬೇಕಾದರೆ ನೀವು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಬೇಕಿದ್ದರೆ ಪೆಪ್ಪರ್ ಪುಡಿಯನ್ನು ಸಹ ನೀವು ಆ್ಯಡ್ ಮಾಡ್ಕೋಬೋದು. ನಮ್ಮದು ಇದು ರೆಡಿ ಆಗಿದೆ. ಇವಾಗ ನಮ್ಮದು ಇದು ರೆಡಿ ಆಗಿದೆ ರೀ. ಇನ್ನೊಂದು ಎರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡೋಣ್ರಿ ನಮ್ಮದು ಎರಡು ನಿಮಿಷಗಳ ಕಾಲ ಆಗಿದೆ. ಇವಾಗ ನಮ್ಮದು ರೆಡಿ ಆಗಿದೆ. ಇವಾಗ ರೀ ನಮ್ಮದು ಈಗ ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ನೋಡ್ಬೋದು ನಮ್ಮದು ಪಾಸ್ತಾ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆದಂಥ ಒಂದು ಪಾಸ್ತಾ ಆಗಿದೆ. ನಮ್ಮದು ಇದು ಪಾಸ್ತಾ ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.